ಹೇಳ್ಯಾರ, ಮುಂದೆ ಹೋದ್ರೆ ಏನಾಯ್ತು ಅಂದ್ರೆ ಹೇಳ್ಯಾರ. ಮುಂದೆ ಹೋಗಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಕಡೆ ಒಂದು 2 ಮಿನಿಟ್ ನಾ ಟೈಮ್ ತಗೋತೀನಿ. ಯಾರಿಗಾರ ನನಗ ಇನ್ನ ತಕ ಮಾಡ್ಲಾಕ್ ಬರಲ್ಲ ಅಂಬೋರ್ ಇದ್ರೆ ಹೇಳ್ರಿ ನನಗೆ, ನಾ ಒಂದ್ 2 ಮಿನಿಟ್ ಹೇಳ್ಕೊಡ್ತೀನಿ ಹಿಂಗ್ ಮಾಡ್ರಿ ಅಂತ. ಈಸಿ. ನೀವು ಯಾರ ಮನೆಗೆ ಹೋಗೋದು ಅದು ಸೆಕೆಂಡ್ರಿ, ನಾಳೆ ಹೋಗೋದು ಮನೆ ಮನೆ ಹೋಗಿ ಮನೆ ಹೋಗಿ ಫೋನ್ ಸಿಗ್ತದೆ. ನಿಮ್ ಫೋನ್ನಾಗೆ ಹೆಚ್ಚಿಗೆ ಆಗಬೇಕಾಯ್ತು ಅಂದ್ರ ನಿಮ್ ಫೋನ್ ಬುಕ್ ಓಪನ್ ಮಾಡಿ ನಿಮ್ದೇ. ನೀವು ಯಾರ ಮನೆಗೆ ಹೋಗಿದೆ ನಿಮ್ಗೆ ಆಲ್ರೆಡಿ ಅದಕ್ಕೊಂದು ಲಿಂಕ್ ಬಂದದ, ಆ ಲಿಂಕ್ ಓಪನ್ ಮಾಡಿ. ಈಗ ಮಾಡಿದ್ರಲ್ಲ, ಈ ಲಿಂಕ್ ಇದೆ, ನಂಗೆ ಲಿಂಕ್ ಬಂದಿದ, ಆ ಲಿಂಕ್ ನರೇಂದ್ರ ಮೋದಿ ಎಂಬ ಲಿಂಕಿಗೆ ಒತ್ರಿ ನೀವು ಫಸ್ಟ್ ನಿಮ್ಮ ಮನೆ ಕುಂತೆ ಒತ್ತಿ ಅಲ್ಲಿ ನಿಮ್ ನಂಬರ್ ಕೇಳ್ಬೇಕು. ಆ ನಡ ಟೈಮ್ ನಿಮ್ ನಂಬರ್ ಏನ್ ಹಾಕೊಂಡಿರಲ್ಲ, ಆ ನಡ ಅವ್ರ ನಂಬರ್ ಹಾಕ್ಬೇಕು. ಫೋನ್ ಚಾಲೂ ಇರ್ಬೇಕು, ಫೋನ್ ಕಟ್ ಮಾಡಬೇಡ್ರಿ. ಅವ್ರಿಗೆ ಏನ್ ಹೇಳ್ರಿ, ಅಣ್ಣ ನಿಮ್ಗೊಂದು OTP ಬಂದು, OTP compulsory, OTP ಹೈಕೋರಿ ಅಣ್ಣ. ಅವ್ರ ಹೆಸರ ನಿಮ್ಗೆ ಗೊತ್ತದ, ಆಯ್ತಣ್ಣ. ನೀವು ಮನಿ ನಂಬರ್ ಏನು ಯಾವ ಬೇಕಾಗಿಲ್ಲ, ಅವ್ಯಾವ ನೆಸೆಸರಿ ಇಲ್ಲ. ಗೊತ್ತಿದ್ರೆ ಹಾಕ್ರಿ, ಗೊತ್ತಿರಲ್ಲ ಹೋಯ್ತಲ್ಲ ರಾಮ್ಲು ದೊಡ್ಡಬಾವಿ ಅಮ್ಲಾಪುರ್ ಬಸ್ ಬುಡು ಬುಡು. ಡೇಟ್ ಆಫ್ ಬರ್ತ್ ಏಜ್ ಎಷ್ಟದ ಅಂದಾಜ ನಮಗೆ 42 ಅದ. ಹೇಳ್ಯಾರ ಮುಂದೆ ಹೋದ್ರೆ ಏನಾಯ್ತು ಅಂದ್ರೆ ಹೇಳ್ಯಾರ. ಮುಂದೆ ಹೋಗಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಕಡೆ ಒಂದು 2 ಮಿನಿಟ್ ನಾ ಟೈಮ್ ತಗೋತೀನಿ. ಯಾರಿಗಾರ ನನಗ ಇನ್ನ ತಕ ಮಾಡ್ಲಾಕ್ ಬರಲ್ಲ ಅಂಬೋರ್ ಇದ್ರೆ ಹೇಳ್ರಿ ನನಗೆ, ನಾ ಒಂದ್ 2 ಮಿನಿಟ್ ಹೇಳ್ಕೊಡ್ತೀನಿ ಹಿಂಗ್ ಮಾಡ್ರಿ ಅಂತ. ಈಸಿ. ನೀವು ಯಾರ ಮನೆಗೆ ಹೋಗೋದು ಅದು ಸೆಕೆಂಡ್ರಿ, ನಾಳೆ ಹೋಗೋದು ಮನೆ ಮನೆ ಹೋಗಿ ಮನೆ ಹೋಗಿ ಫೋನ್ ಸಿಗ್ತದೆ. ನಿಮ್ ಫೋನ್ನಾಗೆ ಹೆಚ್ಚಿಗೆ ಆಗಬೇಕಾಯ್ತು ಅಂದ್ರ ನಿಮ್ ಫೋನ್ ಬುಕ್ ಓಪನ್ ಮಾಡಿ ನಿಮ್ದೇ. ನೀವು ಯಾರ ಮನೆಗೆ ಹೋಗಿದೆ ನಿಮ್ಗೆ ಆಲ್ರೆಡಿ ಅದಕ್ಕೊಂದು ಲಿಂಕ್ ಬಂದದ, ಆ ಲಿಂಕ್ ಓಪನ್ ಮಾಡಿ. ಈಗ ಮಾಡಿದ್ರಲ್ಲ, ಈ ಲಿಂಕ್ ಇದೆ, ನಂಗೆ ಲಿಂಕ್ ಬಂದಿದ, ಆ ಲಿಂಕ್ ನರೇಂದ್ರ ಮೋದಿ ಎಂಬ ಲಿಂಕಿಗೆ ಒತ್ರಿ ನೀವು ಫಸ್ಟ್ ನಿಮ್ಮ ಮನೆ ಕುಂತೆ ಒತ್ತಿ ಅಲ್ಲಿ ನಿಮ್ ನಂಬರ್ ಕೇಳ್ಬೇಕು. ಆ ನಡ ಟೈಮ್ ನಿಮ್ ನಂಬರ್ ಏನ್ ಹಾಕೊಂಡಿರಲ್ಲ, ಆ ನಡ ಅವ್ರ ನಂಬರ್.